ಲೋಕಸಭಾ ಚುನಾವಣೆಗೆ ಆಯಾ ಅಭ್ಯರ್ಥಿಗಳ ಪರ ಪ್ರಚಾರ ಕಾರ್ಯ ಬಿರುಸುಗೊಂಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಅಭ್ಯರ್ಥಿಗಳ ಪ್ರಚಾರ ಜೋರಾಗಿಯೇ ಸಾಗಿದೆ. ದಕ್ಷಿಣ ಕನ್ನಡ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಿಥುನ್ ರೈ ಪ್ರಚಾರಕ್ಕೆ ಮಂಗಳೂರಿನ ಕಾವೂರಿನ ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಪ್ರಚಾರ ನಡೆಸ್ತಾ ಇದ್ದಾರೆ. ಈ ಸಂದರ್ಭ ಮಾತನಾಡಿದ ಮರಕಡ ಕಾರ್ಪೊರೇಟರ್ ಹರಿನಾಥ್ ಜೋಗಿ, ಈ ಬಾರಿ ಕಾಂಗ್ರೆಸ್ನಿಂದ ಯುವ ಅಭ್ಯರ್ಥಿಯನ್ನು ಕಣಕ್ಕೆ ಇಳಿಸಲಾಗಿದೆ. ಉತ್ಸಾಹ ತುಂಬಿರೋ ಯುವಕನಿಂದ ಜಿಲ್ಲೆಯ ಅಭಿವೃದ್ಧಿ ಜೊತೆಗೆ ಜನರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇನ್ನು ರಾಹುಲ್ ಗಾಂಧಿ ಅಧಿಕಾರಕ್ಕೆ ಬಂದ್ರೆ ಪ್ರತಿಯೊಬ್ಬನ ಖಾತೆಗೆ ವರ್ಷಕ್ಕೆ 72,000 ಜಮಾ ಆಗೋದ್ರಲ್ಲಿ ಸಂಶಯ ಬೇಡ ಅಂತ ಹೇಳಿದ್ರು.
ಮೊಕಲೊಂಜಿ ಅಪಪ್ರಚಾರ ಶುರು ಆತನು, ದೇಶಕ್ಕೆ ಬೋಡಾದ್ ಓಟು ಕೊರ್ಲೆ ಎಂದು. ಬೇತೆರೆಗ್ಲಜ್ಜಿ ಕ್ಯಾಂಡಿಡೇಟ್ಗೆ ಬನ್ಪುಜೇರು, ದೇಶಕ್ಕೆ ಬೋಡಾದ್ ಕೊರ್ಲೆ. ದೇಶಕ್ಕೆ ಬೋಡಾದ ಈ ಕಾಂಗ್ರೆಸ್ ಪಕ್ಷದ ರಡ್ಡು ಮಾಮೂಲ ಎತ್ತೋ ಜನ ಜೀವ ಕೊಡ್ತೇರು. ಅಂಚಿನವಳು ಶ್ರೀಮತಿ ಇಂದಿರಾ ಗಾಂಧಿಯರು, ರಾಜೀವ್ ಗಾಂಧಿಯರು ದೇಶಕ್ಕೆ ಬೋಡಾದೆ ಜೀವ ಕೊಡ್ತಿನ ಈ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನಮ್ಮ ಮಿಥುನ್ ರೈಕ್ಲೇನು ಮಾತೆರ್ಲ ಗೆಂದಾದು ಕೊರಂಡ ಇನಿ ಒಂಜಿ ಸ್ಥಿರ ಸರ್ಕಾರ ಕೇಂದ್ರ ಡೆಂಕುಲು ಕೊರ್ಪ. ಪ್ರತಿ ಒಂಜಿ ಒಂಜಿ ಮರ್ದು ಕನತುಂಡಲ ಒಂಜಿ 40 ರೂಪಾಯಿ ಇತ್ತಿನ ಮರ್ದಿಗೆ ಇನಿ ಆ ಒಂಜಿ ಟ್ಯಾಬ್ಲೆಟ್ಸ್ಗೆ 80 ರೂಪಾಯಿ ಆತನ. ಒಂಜಿ ಪ್ರತಿ ಒಂಜಿ ಡೀಸೆಲ್ ಆವಡು ಪ್ರತಿ ಒಂಜಿ ವಿಷಯ ಇಡ್ಲ ಬೆಲೆ ಏರಿಕೆ ಅವನ ಏರ್ಲೈತೆ ಪನ್ಪುಜೇರು. ಅಣ್ಣ ಬೆಲೆ ಏರಿಕೆದ ಬಗ್ಗೆ ಎಂಕುಲು ಖಂಡನೆ ಮಲ್ಪ. ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬತ್ತುಂಡ ಪ್ರತಿ ಒಂಜಿ ಬಡವನ ಇಲ್ಲಡೆ ಇನಿ ದೇಶದ 25% ಬಡವನ ಇಲ್ಲಗೆ ಎಂಕುಲು ತಿಂಗಳಿಗೆ 6,000 ರೂಪಾಯಿದ ಲೆಕ್ಕ ಕೊರ್ಪ ಬಂದು ಎಂಕಲ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನೇತಾರರು ಎಂಕಲ ಪ್ರಣಾಳಿಕೆ ನೀನು ಬಿಡುಗಡೆ ಮಲ್ದೇರು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಬತ್ತಂಡ ಬಡವನ ಇಲ್ಲಡೆ ವರ್ಷಕ್ಕೆ 72,000 ರೂಪಾಯಿನ ಎಂಕುಲು ಕೊರ್ಪ, ಐದು ಪಕ್ಕ ಉದ್ಯೋಗನು ಕೊರ್ಪ ಎಂಕುಲು.
ಕಾಂಗ್ರೆಸ್ ಬೆಂಬಲಿಗರಾದ ರೇಗೋ ಮಾತನಾಡಿ, ಹಿಂದಿನ ಎಂಪಿ ಸದಸ್ಯ ಅಧಿಕಾರಕ್ಕೆ ಬಂದ ನಂತರ ಒಂದು ಬಾರಿಯೂ ನಮ್ಮ ಪ್ರದೇಶಕ್ಕೆ ಭೇಟಿ ನೀಡಿಲ್ಲ. ಮತಯಾಚನೆಗೆ ಬಂದು ಹೋದ ಬಳಿಕ ಪತ್ತೇನೇ ಇಲ್ಲ. ನಾವು ಅವರನ್ನ ನೋಡಬೇಕಾದ್ರೆ ಟಿವಿ ಅಥವಾ ದಿನಪತ್ರಿಕೆ ನೋಡಬೇಕು. ನಮಗೆ ಯಾರನ್ನು ದೂರೋ ಅಗತ್ಯವಿಲ್ಲ. ನಮ್ಮ ಸಮಸ್ಯೆಗೆ ಎಂದಿಗೂ ಪರಿಹಾರ ಸಿಕ್ಕಿಲ್ಲ. ಸಮಸ್ಯೆ ಹೇಳಲು ಹೋದ್ರೆ ಸಂಸದರ ಸುಳಿವೇ ಇಲ್ಲ. ಆದ್ರಿಂದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ನಾವು ಬೆಂಬಲಿಸ್ತಾ ಇದ್ದೇವೆ ಅಂತ ತಮ್ಮ ನೋವನ್ನ ಹಂಚಿಕೊಂಡ್ರು.
10 ವರ್ಷದಿಂದ ಮಂಗಳೂರಿಗೆ ಆಗಲಿ, ನಮ್ಮ ಏರಿಯಾಕ್ಕೆ, ಕಾವೂರು ಏರಿಯಾಕ್ಕೆ ಆಗಲಿ ಅವರು ಏನು ಮಾಡಿದ್ದಾರೆ? ನಾನು ಯಾರನ್ನು ದೂರುದಿಲ್ಲ. ಕೊಡುವಂಥ ಸೌಲಭ್ಯವನ್ನು ಅವರು ಕೊಡಲಿ ನಮಗೆ. ನಾನೀಗ ಒದ್ದಾಡೋದು ನಮಗೆ ಡ್ರೈನೇಜ್ ಇಲ್ಲ ಅಂತ. ಅವರೊಂದು ನಮ್ಮ ಪಕ್ಕಕ್ಕೆ ಬಂದು ಏನಾದರೂ ನಿಮಗೆ ಸಮಸ್ಯೆ ಉಂಟಾ, ಏನು ಉಂಟಾ ಅಂತ ಕೇಳಿದ್ರೆ ಅವರು ಏನಿಲ್ಲ, ಮತಯಾಚನೆ ಕೇಳೋದು, ಮತ ಕೊಡಿ ಮತ ಕೊಡಿ ಅಂತ. ಎಂತಕ್ಕೆ ಮತ ಕೊಡೋದು? ಜನರ ಸೇವೆ ಮಾಡಲಿ ಅಲ್ಲ. ಜನರ ಸೇವೆ ಮಾಡಿದರೆ ತನ್ನಿಂದಾಗಿಯೇ ಅವರು ಬರ್ತಾರೆ, ಸಹಾಯ ಹಸ್ತವನ್ನು ನೀಡ್ತಾರೆ. ಅವರು ಸಹಾಯ ಹಸ್ತವನ್ನು ಯಾರಿಗೆ ಸಹ ಬಡವರಿಗೆ ನೀಡಲಿಲ್ಲ. ನಮ್ಮ ಏರಿಯಾಕ್ಕೆ ಅವರು ಬರಲಿಲ್ಲ ಕೂಡ. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಮಿಥುನ್ ರೈ ಅವರನ್ನು ಗೆಲ್ಲಿಸಿ ನಮಗೆ ಒಂದು ಒಳ್ಳೆ ನಾಯಕರಾಗಿ ಬರಲಿ ನಮಗೆ ಹಾಗೆ ಅಂತ ನನ್ನ ಒಂದು ಭಾವನೆ. ನಾನು ಎಲ್ಲರ ಹತ್ರ ಬೇಡೋದು ಮಿಥುನ್ ರೈ ಅವರಿಗೆ ಓಟ್ ಹಾಕಿ ಗೆಲ್ಲಿಸಿ ಅಂತ.
ಕಾಂಗ್ರೆಸ್ ಕಾರ್ಯಕರ್ತ ಲಕ್ಷ್ಮಣ ಕಾಮತ್ ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಂಕಿ ಕೊಡೋ ರೀತಿಯ ಮಾತುಗಳು ಕೇಳಿ ಬರ್ತಾ ಇದೆ. ಅದಕ್ಕೆ ಕಡಿವಾಣ ಹಾಕಲು ಸಮರ್ಥ ನಾಯಕನ ಅಗತ್ಯವಿದೆ. ಆ ಬೆಂಕಿ ನಂದಿಸಲು, ಕೋಮು ಸೌಹಾರ್ದತೆ ಬೆಳೆಸಲು ಮತ್ತು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಯುವ ನಾಯಕ ಮಿಥುನ್ ರೈ ಅವರಿಂದ ಮಾತ್ರ ಸಾಧ್ಯ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಿಜೆಪಿಯ ಯಾವ ಘಟಾನುಘಟಿಗಳು ಬಂದರೂ ಇಲ್ಲಿನ ಬದಲಾವಣೆ ಸಾಧ್ಯವಿಲ್ಲ ಅಂತ ಹೇಳಿದ್ರು.
ಒಂದು ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಇಲ್ವಂಥ ಒಂದು ನಮ್ಮ ನಾಯಕ ಅಂತ ಹೇಳಿದರೆ ಮಿಥುನ್ ರೈ. ಇವರಿಗೆ ದಯವಿಟ್ಟು ನಮ್ಮ ಎಲ್ಲ ಒಂದು ವರ್ಗದವರು, ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತರು ಇರ್ಬೋದು, ಎಲ್ಲ ಧರ್ಮದವರು ಒಟ್ಟು ಸೇರಿ ಇವರು ಇವತ್ತು ಮಿಥುನ್ ರೈ ಅವರನ್ನು ಗೆಲ್ಲಿಸಿ ಆರಿಸಬೇಕು. ಇವತ್ತು ನಾಳ್ದು 13ನೇ ತಾರೀಕಿಗೆ ಮೋದಿಯವರಲ್ಲ, ಶೋಭಾ ಕರಂದ್ಲಾಜೆ ಅಲ್ಲ, ಯಡಿಯೂರಪ್ಪನವರು ಬಂದರೂ ಕೂಡ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು ಇನ್ನು ದಯವಿಟ್ಟು ಇಲ್ಲಿ ಬದಲಾವಣೆಯ ಪ್ರಶ್ನೆಯೇ ಇಲ್ಲ. ಯಾಕಂದರೆ ಮಿಥುನ್ ರೈ ಅವರನ್ನು ಈಗ ಖಂಡಿತವಾಗಿಯೂ ಜನರು ಎಲ್ಲರೂ ಒಪ್ಪಿಕೊಂಡೇ ಆಗಿದೆ. ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರೊಂದು MP ಆಗಿ ನಮಗೆ ಒಂದು ಪಾರ್ಲಿಮೆಂಟ್ಗೆ ಡೆಲ್ಲಿಗೆ ಹೋಗಿ ಕೂತ್ಕೊಂಡು ಅವರೊಂದು ಮಾಡುವಂಥ ಒಂದು ಆ ಕೆಲಸ ಕಾರ್ಯಗಳನ್ನು ನಾವು ಮೆಚ್ಚುಗೆ ಪಡುವಂಥ ರೀತಿಯಲ್ಲಿ ಅವರು ಮಾಡಬೇಕಂತ ಈ ಎಲ್ಲರ ನಮ್ಮ ಕಾರ್ಯಕರ್ತರು ಆಗ ಇವತ್ತು ನಮಗೆ ರಾತ್ರಿ ಹಗಲು ದುಡಿದು ಮಿಥುನ್ ರೈ ಅವರನ್ನು ಗೆಲ್ಲಿಸುವುದೇ ನಮ್ಮ ಒಂದು ಪಣ. ಇದಕ್ಕೆ ನಾವು ಬದ್ಧರಾಗಿದ್ದೇವೆ. ಜೈ ಮಿಥುನ್ ರೈಕೆ, ಜೈ ಮಿಥುನ್ ರೈಕೆ, ಜೈ ಮಿಥುನ್ ರೈಕೆ.
ರಾಮ ಮಂದಿರ, 15 ಲಕ್ಷ ರೂಪಾಯಿ ಬ್ಯಾಂಕಿಗೆ ಜಮಾ, 2 ಕೋಟಿ ಉದ್ಯೋಗ, ಇವೆಲ್ಲವನ್ನು ಮರೆತು ಈಗ ಬರೇ ಸರ್ಜಿಕಲ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಎನ್ನುವುದನ್ನು ಮಾತ್ರ ಮೋದಿ ಜಪಿಸ್ತಾರೆ ಹೊರತು ಈ ದೇಶದ ಅಭಿವೃದ್ಧಿ, ಈ ದೇಶದ ಸಮಸ್ಯೆಗಳಿಗೆ, ಜ್ವಲಂತ ಸಮಸ್ಯೆಗಳಿಗೆ ಬೇಕಾದಂತಹ ಒಂದು ಸವಲತ್ತನ್ನು ಕೊಡುವುದರಲ್ಲಿ ಅವರು ವಿಫಲರಾಗಿದ್ದಾರೆ. ದಯಮಾಡಿ ತಾವೆಲ್ಲ ಇದನ್ನು ಅರ್ಥೈಸಿಕೊಂಡು ಬರೇ ಜಪಿಸುವ ಒಂದು ಮೋದಿ ಮಂತ್ರವನ್ನು ಬಿಟ್ಟು ನಮ್ಮ ದೇಶದ ಅಭಿವೃದ್ಧಿಗೆ, ಈ ಜನತೆಗೆ, ಈ ನಾಡಿನ ಏಳಿಗೆಗೆ, ಈ ದೇಶಕ್ಕಾಗಿ ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮಗದೊಮ್ಮೆ ನೀವು ಸಹಕರಿಸಬೇಕು. ಅಧಿಕಾರಕ್ಕೆ ತರುವಲ್ಲಿ ನಿಮ್ಮ ಪಾತ್ರ ಅತಿ ಮುಖ್ಯ. ಹಾಗಾಗಿ ನಿಮ್ಮಲ್ಲಿ ನಮ್ರ ವಿನಂತಿ.
ಪ್ರಚಾರ ಕಾರ್ಯದಲ್ಲಿ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.